ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಬನ್ನಿ, ಸ್ವಾಗತ ಸುಸ್ವಾಗತ. ಇವತ್ತು ನೋಡ್ರಿ ಇನ್ನೊಂದು ವಿಶೇಷ ರೆಸಿಪಿ ಮಾಡ್ತೀನಿ. ಅದು ಯಾವ್ದಂದ್ರ bisibele bath. ನೋಡ್ರಿ, ಅನ್ನಗಳಲ್ಲಿ ಎಲ್ಲ ಅನ್ನ ಊಟ ಮಾಡಿ, ಅನ್ನ ಸಾರ ಊಟ ಮಾಡಿ ಬೇಸರಾಗಿತ್ತಂದ್ರಿ ನಮ್ಮ ಮನಿ ಒಳಗನ bisibele bath ಮಾಡ್ಕೊಂಡ್ ತಿನ್ಬೋದ್ರಿ. ಅದಕ್ಕೆ ಯಾವ ರೀತಿ bisibele bath ಮಾಡೋದನ್ನ ತೋರಿಸ್ತೀನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಅಂತ ಹೇಳ್ತಾ ಈಗ bisibele bath ಮಾಡುವ ವಿಧಾನ ಹೇಳ್ತೀನಿ, ನೋಡೋಣ ಬನ್ರಿ. ನೋಡ್ರಿ ಸ್ನೇಹಿತರೆ, ಈಗ bisibele bath ಮಾಡಕ ಎಲ್ಲ ವೆಜಿಟೇಬಲ್ಸ್ ಇಟ್ಕೊಂಡಿನಿ. ನಾವು bisibele bath ಮಾಡುವಾಗ ಎಷ್ಟು ವೆಜಿಟೇಬಲ್ಸ್ ಹಾಕ್ತೀವಿ ಅಷ್ಟ ಚಲೋ ಆಗ್ತೈತ್ರಿ. ಈಗ ನೋಡ್ರಿ, ಈಗ ಈ ಪ್ರಮಾಣದಾಗ ನಾವು ಅಕ್ಕಿ ಒಂದು ಬಾಟಲ್ ತೊಗೊಂಡಿವ್ರಿ. ಎಷ್ಟು ಅಕ್ಕಿ ತೊಗೊಂಡಿರ್ತೀವೋ ಅಷ್ಟೇ ತೊಗರಿಬೇಳೆ ತೊಗೋಬೇಕ್ರಿ. ನೀವು ತೊಗರಿಬೇಳೆ ಸೇರ್ಲಿಲ್ಲ ಅಂದ್ರೆ ಹೆಸರು ಬೇಳೆನೂ ಉಪಯೋಗ ಮಾಡ್ಬೋದು ಏನ್ರಿ. ಸಮ ಪ್ರಮಾಣದಾಗ ಎರಡೂ ತೊಗರಿಬೇಳೆ ಮತ್ತು ಅಕ್ಕಿ ಎರಡು ಸಮ ಪ್ರಮಾಣದಾಗ ಇರ್ಬೇಕ್ರಿ. ಆ ಪ್ರಕಾರವಾಗಿ ನಾವು ಮಾಡ್ಬೇಕಾಕತ್ರಿ. ಈಗ ನೋಡ್ರಿ, ಒಂದ್ ಬಟ್ಲ ಅಕ್ಕಿ ತೊಗೊಂಡಿನಿ ಏನ್ರಿ, ಕನ್ಫ್ಯೂಸ್ ಮಾಡ್ಕೋಬಾರ್ದು. ಇದ ಬಟ್ಲ ಒಂದು ಬಟ್ಲೆ ತೊಗರಿಬೇಳೆ ತೊಗೊಂಡೇನ್ರಿ. ಈ ಪ್ರಕಾರ ನಾವು ಮಾಡ್ಕೊಂಡಿವ್ರಿ. ಈಗ ಏನೈತಿ, ಈಗ bisibele bath ಮಾಡಕ ಸ್ವಲ್ಪ ಏನ್ರಿ ಎಣ್ಣೆ ಹಾಕೋತೀನಿ. ಅದನ್ನ ಮೊದಲು ಏನ್ ಮಾಡ್ತೀನಿ, ಕಾಯಿಪಲ್ಯನ ಕುಕ್ಕರ್ದಾಗ ಲಘು ಆಗೋ ಸಲುವಾಗಿ ಒಂದ್ ಎರಡು ಸ್ಪೂನ್ ಎಣ್ಣೆ ಹಾಕೊಂಡಿನ್ರಿ ಏನ್ರಿ. ಇದೇನ್ ಮಾಡ್ತೀನಿ, ಇದನ್ನ ಕುಕ್ಕರ್ದಾಗ ಸ್ವಲ್ಪ ಎಲ್ಲ ಬೇಯ್ಸಕ್ ಹಾಕ್ತೇನ್ರಿ. ಎಣ್ಣೆ ಕಾದತ್ರಿ ನೋಡ್ರಿ, ಒಂದ್ ಬಟ್ಲ ಇದು ಬಟಾಟಿ ತೊಗೊಂಡೇನ್ರಿ. ಬಟಾಟಿ ಚೆನ್ನಾಗಿ ತೊಳೆದೇನ್ರಿ, ಮ್ಯಾಲೆ ಸಿಪ್ಪಿ ತೆಗೆದ ತೊಳಸ ಒಂದ್ ಲೆವೆಲಾಗ ಹೆಚ್ಕೊಂಡೇನ್ರಿ. ಕ್ಯಾಪ್ಸಿಕಮ್ ಅಂತಾರಲ್ಲ, ಒಂದ್ ದೊಡ್ಡ ಮೆಣಸಿನ್ಕಾಯಿ ಅದು ಒಂದ್ ನಾಲ್ಕೈ ಒಂದ್ ತೊಗೊಂಡೇನ್ರಿ. ಆಮೇಲೆ ಬೀನ್ಸ ಒಂದ್ 8-10 ಬೀನ್ಸನ್ನ ಸಣ್ಣಂಗೆ ಹೆಚ್ಚಿ ಇಟ್ಕೊಂಡೇನಿ, ತೊಳೆದಿನ್ರಿ ಎಲ್ಲ ನೀರಾಗ ಏನ್ರಿ. ಇವಾಗ ನೋಡ್ರಿ, ಸೌತಿಕಾಯಿ ಕೂಡ ಒಂದ್ ಸೌತಿಕಾಯಿ ತೊಗೊಂಡೇನ್ರಿ, ಚೆನ್ನಾಗಿ ತೊಳೆದ ಹೆಚ್ಚಿಟ್ಟಿನ್ರಿ. ಶೇಂಗಾ ನಾವು ಹುರಿದಿದ್ದು ಅದಾವ, ಹಸಿ ಶೇಂಗಾ ಇದ್ರೆ ಹಾಕ್ಬೋದು, ಶೇಂಗಾ ಇದ್ರಾಗ ಹಾಕ್ಬೇಕ್ರಿ. ಶೇಂಗಾ ಯಾಕೆ ಉಪಯೋಗ ಮಾಡಿ ಅಂದ್ರೆ ನಮ್ಮಲ್ಲಿ ಹಸಿರು ಬಟಾಣಿ ಇಲ್ಲ. ಹಸಿರು ಬಟಾಣಿ ಇಲ್ದ ಕಾಲದ ಇಲ್ದ ಪಕ್ಷದಾಗ ಏನೈತಿ, ನಾವು ಶೇಂಗಾನ ಉಪಯೋಗ ಮಾಡ್ಬೋದ್ರಿ. ಶೇಂಗಾ ಹಾಕಿ ನಾವು ಮಾಡ್ಕೋಬೋದ್ರಿ. ಈಗ ನೋಡ್ರಿ, ಈಗ ಏನ್ ಮಾಡ್ತೀವಿ, ಇದ್ರಾಗನ ತೊಗರಿಬೇಳೆ ಸ್ವಲ್ಪ ಹಾಕೋತೇನ್ರಿ. ತೊಗರಿಬೇಳೆನೂ ಇದ್ರಾಗ ಬೇಯಿಸ್ತೇನ್ರಿ. ಒಂದ್ ಬಟ್ಲು ತೊಗರಿಬೇಳೆ ಐತ್ರಿ, ಇದನ್ನ ಸ್ವಲ್ಪ ತೊಳ್ಕೊಂಬರ್ತೇನ್ರಿ. ಕ್ಯಾರೆಟ್ ಕೂಡ ಒಂದ್ ಕ್ಯಾರೆಟ್ ತೊಗೊಂಡೇನ್ರಿ, ಅದನ್ನು ಕೂಡ ಕ್ಯಾರೆಟ ಸಣ್ಣಂಗೆ ಹೆಚ್ಚಿನ್ರಿ, ಅದನ್ನು ಹಾಕ್ತೇನ್ರಿ. ಈಗ ನೋಡ್ರಿ, ಕ್ಯಾಬೇಜ್ ಒಂದು ಕ್ಯಾಬೇಜ್ ತೊಗೊಂಡೇನ್ರಿ. ಒಂದ್ ಕ್ಯಾಬೇಜ ಸಣ್ಣಾಗಿತ್ತು, ಅದು ಹೆಚ್ಚಿನಿ ಮತ್ತು ತೊಳೆದೇನ್ರಿ. ಇದೆಲ್ಲನೂ ಏನ್ ಮಾಡ್ತೇನ್ರಿ, ಸ್ವಲ್ಪ ಅರ್ಶಿನ ಪುಡಿ ಹಾಕೊಂಡ ಸ್ವಲ್ಪ ನೀರ್ ಹಾಕೊಂಡ ಕುದಿಯಾಕ ಇಡ್ತೇನ್ರಿ. ಅರ್ಶಿನ ಪುಡಿ ಹಾಕೊಂಡ ಏನ್ ಮಾಡ್ತೇನ್ರಿ, ಸ್ವಲ್ಪ ಬೇಯುವರೆಗೆ ನೀರ್ ಹಾಕೊಂಡ ಬೇಯಿಸ್ತೇನ್ರಿ. ನೋಡ್ರಿ, ಉಳ್ಳಿಗಡ್ಡಿ ಸ್ವಲ್ಪ ಸಣ್ಣಗೆ ಹೆಚ್ಚಿನ ಅದನ್ನು ಕೂಡ ಅದ್ರಾಗ ಹಾಕೊಂಡ್ಬಿಡ್ತೇನ್ರಿ.
ಸ್ನೇಹಿತರೆ, ತೊಗರಿಬೇಳೆ ತೊಳ್ಕೊಂಬಂದಿನಿ ಈಗ, ಅದನ್ನು ಹಾಕ್ತೇನೆ ರೀ. ನೋಡಿ ಸ್ನೇಹಿತರೆ, 2 ತಂಬಿಗೆ ನೀರು ಹಾಕ್ತೇನೆ ರೀ. ಈಗ ಒಂದು 2 ಹಸಿ ಮೆಣಸಿನ್ಕಾಯಿ ಕಟ್ ಮಾಡೀನಿ ರೀ, ಅದನ್ನೂ ಇದ್ರಾಗ ಹಾಕೋತೀನಿ ರೀ. ಈಗ ಸ್ವಲ್ಪ ಇದಕ್ಕೆ ಕರಿಬೇವು ಹಾಕ್ತೇನೆ ರೀ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸಣ್ಣಗೆ ಹೆಚ್ಚಿನಿ, ಕೊತ್ತಂಬರಿ ಈಗ ಸ್ವಲ್ಪ ಹಾಕೋತೀನಿ. ಆಮೇಲೆ ಮತ್ತೊಂದಿಷ್ಟು ಹಾಕ್ತೇನೆ ರೀ. ಚೆನ್ನಾಗಿ ಒಂದ್ಸಲ ಕೈಯಾಡ್ಸ್ಕೊತೀನಿ ರೀ, ಕುದಿಯಾಕ ಇಡ್ತೀನಿ ರೀ ಅದನ್ನು. ಸ್ನೇಹಿತರೆ, ಸ್ವಲ್ಪ ಕುದಿಯಾಕ ಬಿಟ್ಟಿದ್ದೀನಿ, ಕುದ್ದತ್ತಿ. ಈಗ ಸ್ವಲ್ಪ ಈಗ ಅಕ್ಕಿ ತೊಳ್ಕೊಂಬಂದಿನಿ, ಅಕ್ಕಿ ಹಾಕೋತೀನಿ ರೀ. ಅದ ಮೆಜರ್ಮೆಂಟ್ ಮೇಲೆ ಅಕ್ಕಿನ ಕೂಡ ಹಾಕೊಂಡಿನಿ ರೀ. ಒಂದ್ಸಲ ಚೆನ್ನಾಗಿ ಕಾಯಿಸ್ತೀನಿ ರೀ. ನೋಡಿ ಸ್ನೇಹಿತರಿಗೆ, ಎಲ್ಲ ಹಾಕಿದೀನಿ. ಈಗ ಏನ್ರಿ ಇದನ್ನ ಕುಕ್ಕರ್ ಮುಚ್ಚಿಡ್ತೀನಿ ರೀ. ಈಗ 3 ಸೀಟಿ ಹೊಡೆಸ್ತೀನಿ ರೀ. ಈಗ
ಸ್ವಲ್ಪ ನಿಮಿಷದ ನಂತರ.
ನೋಡ್ರಿ ಸ್ನೇಹಿತರಿಗೆ, ಸೀಟಿ ಆಗೈತಿ. ಇದು ಇಳಿಸಿಟ್ಟ ಒಂದು ಒಗ್ಗರಣೆ ಮಾಡ್ಕೋತೀನಿ ರೀ ಇದಕ್ಕೆ. ಈಗ ನೋಡಿ ಸ್ನೇಹಿತರೆ, ತುಪ್ಪದಾಗ ಒಗ್ಗರಣೆ ಮಾಡ್ತೀನಿ ರೀ. ಒಂದು 2 ಸ್ಪೂನ್ ತುಪ್ಪ ಹಾಕಿರ್ತೀನಿ ರೀ. ಈಗ ಮನೆಯಲ್ಲಿ ತಯಾರು ಮಾಡಿದಂಥ ಪ್ಯೂರ್ ತುಪ್ಪ ರೀ ಇದು. ಸಾಸಿವೆ ಸ್ವಲ್ಪ ಹಾಕೀನಿ, 1 ಚಮಚೆ 1 ಸ್ಪೂನ್ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ, ಒಗ್ಗರಣೆ ಸ್ವಲ್ಪ ಉದ್ದಿನಬೇಳೆ ಒಂದೊಂದು ಸ್ಪೂನ್ ಅಷ್ಟು ಹಾಕೀನಿ ರೀ. ಈಗ ಇದು ಒಗ್ಗರಣೆ ಮಾಡಾಕತ್ತೀನಿ ರೀ. ಸ್ವಲ್ಪ ಗೋಡಂಬಿ ಇದು ಮಾಡಿ ಇಟ್ಟಿನಿ, ಗೋಡಂಬಿನೂ ಒಗ್ಗರಣೆ ತುಪ್ಪದ ಒಗ್ಗರಣೆ ಒಳಗೆ ಹಾಕೋತೀನಿ ರೀ. ಸ್ವಲ್ಪ ಉರಿ ಸಣ್ಣ ಮಾಡ್ಕೊಂಡ್ರಿ ಈಗ, ಹೊತ್ತಬಾರ್ದು ಅಂತ ಸ್ಲೋ ಉರಿ ಒಳಗೆ ಮಾಡಾಕತ್ತೀನಿ ರೀ. ಒಂದು ತುಪ್ಪದಾಗ ಒಗ್ಗರಣೆ ಮಾಡ್ಕೋಬೇಕಂತ ಹೇಳ್ರಿ. ಆಮೇಲೆ ಒಂದು 2-3 ಮೆಣಸು, ಬ್ಯಾಡಗಿ ಮೆಣಸಿನ್ಕಾಯಿ ರೀ. ಆಮೇಲೆ ಕರಿಬೇವು ಸೊಪ್ಪು ಒಂದು 4-5 ಕರಿಬೇವು ಸೊಪ್ಪು ರೀ. ಆಮೇಲೆ ಅಲ್ಲ ಕೂಡ ಸ್ವಲ್ಪ ಹಸಿ ಶುಂಠಿ ಅಂತಾರಲ್ಲ, ಅದನ್ನು ಸ್ವಲ್ಪ ಹೆಚ್ಚಿಟ್ಟಿನಿ 1 ಇಂಚ, ಅದನ್ನು ಹಾಕೋತೀನಿ ರೀ. ಸ್ವಲ್ಪ ಉದ್ದಿನಬೇಳೆ ಕಡಲೆಬೇಳೆ ಕೆಂಪಾಗುತ್ತಾ ಬಿಡ್ತೇನೆ ರೀ. ಸ್ವಲ್ಪ ಕಲರ್ ಬರ್ಬೇಕು ಅವು. ನೋಡಿ ಸ್ನೇಹಿತರೆ, ಒಂದು ಟೊಮೆಟೊ ಹೆಚ್ಚಿಟ್ಟಿನ ಹುಳಿ ಬೇಕಂತೇಳಿ ಅದನ್ನು ಹುಳಿ ಕೂಡ ಇದಕ್ಕೆ ಹಾಕೋತೀನಿ ರೀ. ಚೆನ್ನಾಗಿ ಅದು ಹುಳಿ ಇದಾಗ್ಬೇಕ್ರಿ, ಬಿಡ್ಬೇಕ್ರಿ. ಕೊತ್ತಂಬರಿ ಸ್ವಲ್ಪ ಹಾಕೀನಿ ರೀ. ಹಿಂಗ ಇದಕ್ಕೂ ಸ್ವಲ್ಪ ಹಾಕೋತೀನಿ, ಹಿಂಗೆ ಹಾಕಿಲ್ಲ ಅಂತಾನ ಒಗ್ಗರಣೆ ಹಿಂಗೂ ಕೂಡ ಹಾಕ್ತೀನಿ ರೀ. ಸ್ವಲ್ಪ ಅರ್ಶಿನ ಪುಡಿ ರೀ, ಅರ್ಶಿನ ಪುಡಿ ಈಗಾಗಲೇ ಸ್ವಲ್ಪ ಇದಕ್ಕೆ ಹಾಕಿದ್ದೀನಿ, ಆದ್ರೆ ಇದಕ್ಕೂ ಸ್ವಲ್ಪ ಹಾಕೋತೀನಿ ರೀ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು 1-2 ಸ್ಪೂನ್ ಹಾಕೀನಿ ರೀ, ಹಾಕ್ತೇನೆ ರೀ. ಈಗ ಸ್ವಲ್ಪ ನೀರು ಹಾಕ್ತೀನಿ ರೀ, ಯಾಕಂದ್ರೆ ಕುದಿಬೇಕದು, ಹುಳಿ ಬಿಡ್ಬೇಕಲ್ರಿ, ಅದಕ್ಕೆ ಕುದಿಬೇಕ್ರಿ. ಸ್ವಲ್ಪ ಬೆಲ್ಲ ಹಾಕ್ತೀನಿ ರೀ. ಅದೇ ನೋಡ್ರಿ, ಬೇಕಂದ್ರೆ ನೀವೇನೈತಿ ಇದನ್ನು ಉಪಯೋಗ ಮಾಡ್ಬೋದು. ಹುಂಚೆ ಹಣ್ಣು, ನಾವು ಹುಂಚೆ ಹಣ್ಣು ನಮ್ಗೆ ಈ ಶೇರಲ್ಲತ್ತ ನಾವು ಹುಂಚೆ ಹಣ್ಣು ಸ್ಕಿಪ್ ಮಾಡೀನಿ ರೀ. ಒಂದು ಇಷ್ಟೇನು ಮಾಡೀನಿ ಇದಕ್ಕೆ ಬಿಸಿಬೇಳೆ ಬಾತಿಗೆ ಒಂದು ಲಿಂಬೆಹಣ್ಣು ಗಾತ್ರ ಹುಂಚೆ ಹಣ್ಣು ನೆನೆ ಹಾಕಿ ಈ ರೀತಿ ಕುದಿಸಿ ಸಪ್ರೇಟ್ ಹಾಕ್ಬೇಕ್ರಿ. ಅದರ ಕೂಡ್ಸೋದ ಟೇಸ್ಟ್ ಬರಲ್ಲ. ಈಗ ನೋಡ್ರಿ, ಮಸಾಲೆ ಮಾಡಿ ಇಟ್ಟೀನಿ ರೀ. bisibele bath ಮಸಾಲೆ ಮಾಡಿ ನಮ್ಮ ವಿಡಿಯೋದಾಗ ಐತ್ರಿ ನೋಡ್ರಿ. ಈಗ 1-2 ಸ್ಪೂನ ಮಸಾಲೆ ಹಾಕ್ತೇನೆ ರೀ. ಏನು ಈಗ ಅಲ್ಲಿ ರೆಡಿ ಮಾಡಿ ಇಟ್ಟೀನಿ bisibele bath ಮಸಾಲೆ ರೀ. ಏನು ಅದನ್ನು ಕೂಡ ಇದ್ರ ಹಾಕೋತೀನಿ ರೀ. ಎಲ್ಲ ಕೂಡಿಸಿ ಒಂದ್ಸಲ ಕುದಿಸ್ತೀನಿ ರೀ.
ಈ ಸಪ್ರೇಟ್ ಮಾಡಿದ್ರಿ ಇದೆಲ್ಲ ಕಳಕ್ ಕುದಿಬೇಕ್ರಿ. ಚೆನ್ನಾಗಿ ಕುದ್ದಷ್ಟು ಟೇಸ್ಟ್ ಬರ್ತದ್ರಿ. ನೋಡ್ರಿ ಸ್ನೇಹಿತರೆ, ಈ ರೀತಿ ಕಳ ಕಳ ಕುದಿಬೇಕ್ರಿ. ನೋಡಿ ಸ್ಮೆಲ್ ಬರಾಕತೈತಿ, ಮಸಾಲೆ ಹಾಕಿನ ಎಲ್ಲ ಹಾಕಿನಲ್ಲ, ಈಗ ಸ್ಮೆಲ್ ಬರತೈತಿ. ಟೊಮೆಟೊ ಎಲ್ಲ ಏನೈತಿ ಇವು ಬಿಡ್ಬೇಕ್ರಿ, ಅದು ಕುದ್ದು ಕುದ್ದು ಏನ್ರಿ ಅಂದಾಗ ಅದು ಟೇಸ್ಟ್ ಬರ್ತೈತ್ರಿ. ಇದನ್ನ ಒಗ್ಗರಣೆ ಈಗೇನು ನಾ ಮಾಡಿನ ಅದನ್ನ ಕುಕ್ಕರ್ ಆರುವರೆಗೆ ಇದು ಕುದಿಯಾಕ ಬಿಡ್ತೀನಿ ರೀ. ಎಷ್ಟು ಕುದಿತೈತೋ ಅಷ್ಟು ಟೇಸ್ಟ್ ಬರ್ತೈತ್ರಿ. ಎಷ್ಟು ಘಮ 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 ವಾಸನೆ ಬರತ್ತೈತಿ, ಘಮ ವಾಸನೆ ನೋಡ್ರಿ. ಈಗ ನೋಡಿ ಏನ ಕುದ್ದತ್ರಿಗೆ ಸಣ್ಣ ಮಾಡ್ಕೊಂಡ ಇದನ್ನ ಕೆಳಗೆ ಇಳಿಸಿಡ್ತೀನಿ ರೀ. ನೋಡ್ರಿ ಸ್ನೇಹಿತರೆ, ಈಗ ಕುಕ್ಕರ್ ತಣ್ಣಗೈತಿ, ತೆಗಿತೀನಿ ಈಗ ಏನ್ರಿ. ನೋಡ್ರಿ ಯಾವ ರೀತಿ ಆಗೈತಿ. ಈಗ ಎಲ್ಲ ಚೆನ್ನಾಗಿ ಕಾಯಿಸ್ಕೋಬೇಕ್ರಿ ತಳಗ ಮೇಲೆಲ್ಲ ಏನ್ರಿ. ಈ ರೀತಿ ಕಾಯಿಸ್ಕೋಬೇಕ್ರಿ. ನೋಡ್ರಿ ಸ್ನೇಹಿತರಿಗೆ, ಚೆನ್ನಾಗಿ ಕಾಯಿಸಿದ್ದೀನಿ. ಈಗ ಮಾಡಿಟ್ಟಂಥ ಮಸಾಲೆ ಒಗ್ಗರಣೆ ಮಾಡಿ ಇಟ್ಟಿನಲ್ರಿ, ಅದನ್ನ ಹಾಕೋತೀನಿ ರೀ ಈಗ ಅದ್ರಾಗ. ನೋಡ್ರಿ ಹಾಕಿ ಚೆನ್ನಾಗಿ ಕಾಯಿಸ್ಕೋಬೇಕ್ರಿ. ಏನ್ರಿ ನಾವು ಬೇಕಂದ್ರೆ ನೀರ ಭಾಳ ಗಟ್ಟಿಯಾಗಿತ್ತಂದ್ರೆ ನೀರು ಹಾಕೋಬೋದ್ರಿ, ಗಟ್ಟಿಯಾಗಿದ್ರೆ ನೀರು ಹಾಕೋಬೋದ್ರಿ. ಮತ್ತು ಉಪ್ಪು ಮಸಾಲೆ ನಾವು ಯಾವ ಇದು ಬೇಕು ಆ ರೀತಿ ನಾವೆಲ್ಲ ಈಗ ಹಾಕೊಳಕ್ ಬರ್ತೈತ್ರಿ ಈಗ ಏನ್ರಿ. ಹಿಂಗೆ ಮಸಾಲೆ ಮಾಡಿ ಹಾಕೋದ್ರಿಂದ ಏನೈತಿ, ಮಸಾಲೆ ಸ್ಮೆಲ್ಲ ಇದು ಆಗೋದಿಲ್ಲ ರೀ. ಅದಕ್ಕೆ ಮಸಾಲೆ ಸಪ್ರೇಟಾಗಿ ಒಗ್ಗರಣೆ ಹಾಕೊಂಡಿರಿ. ಈಗ ನಾವು ಬೇಕಂದ್ರೆ ಮಸಾಲೆ ಇದ್ರಾಗು ಕಡಿಮೆ ಬಿದ್ರೆ ಉಪ್ಪ ಮಸಾಲೆ ಹಾಕೋಬೋದ್ರಿ ಅದ್ರಾಗ ನೋಡ್ಕೊಂಡು. ಅಗದಿ ಮಂದಗಾಗಿ ಆಗ್ಬೇಕು, ಭಾಳ ತಿಳಿನಾಗಿರ್ಬಾರ್ದು, ಗಟ್ಟಿನೂ ಆಗಿರ್ಬಾರ್ದು ರೀ. ನೋಡಿ ಸ್ನೇಹಿತರೆ, ತುಪ್ಪ ಹಾಕ್ತೀನಿ ನೋಡ್ರಿ. ಈಗ ಈಗಾಗಲೇ ಒಗ್ಗರಣೆ ತುಪ್ಪ ಮಾಡಿನಿಲ್ಲ, ಈಗ ತುಪ್ಪ ಸ್ವಲ್ಪ ಹಾಕೋತೀನಿ ರೀ. ಅಗದಿ ತುಪ್ಪ ಹಾಕೋದ್ರಿಂದ bisibele bath ವಾಸನೆ ಬರ್ತೈತೆ ರೀ, ಚಲೋ ಆಕತ್ರಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕೋತೀನಿ ರೀ. ನಾವು ಭಾಳ ಗಟ್ಟಿ ಅನ್ಸಿತ್ತಂದ್ರೆ ನಾವು ಸ್ವಲ್ಪ ಇದನ್ನ ಅಳಕ್ ಮಾಡ್ಕೊಳಕ್ ಬರ್ತೈತೆ ರೀ. ಚೆನ್ನಾಗಿ ಕೈಡಿಸಿ ಏನ್ರಿ, ಹೆಂಗಂದ್ರೆ ಮಂದಗಾಗಿರ್ಬೇಕು, ಭಾಳ ಗಟ್ಟಿನ ಆಗಿರ್ಬಾರ್ದು, ಅಳಕು ಆಗಿರ್ಬಾರ್ದು. ಸ್ವಲ್ಪ ಗಟ್ಟಿ ಅನ್ಸತ್ರಿ. ಆ ಸ್ವಲ್ಪ ನೀರ ಬಿಸಿ ಮಾಡ್ಕೊಂಡ ನೀರು ಹಾಕೋತೀನಿ. ಹಾಕೊಂಡ ಇನ್ನೊಂದ್ ಸಲ ಕುದಿಸ್ಕೋಬೇಕ್ರಿ ಇದನ್ನ. ಇನ್ನ ಏನ ಎಲ್ಲ ಹಾಕಿನಲ್ಲ, ಮತ್ತಿನ್ನ ಹೊರಗಿಟ್ಟು ಒಂದ್ಸಲ ಕುದಿಸ್ಕೊಂಡ್ರೆ ಚೆನ್ನಾಗಿ ಆಕತ್ರಿ. ಸ್ನೇಹಿತರೆ, ಗಟ್ಟಿ ಅನ್ಸಿದ್ರ ಸ್ವಲ್ಪ ನೀರು ಹಾಕೋಬೇಕ್ರಿ. ಹಿಂಗ ನೀರು ಹಾಕೊಂಡ ಮತ್ತೆ ಏನೈತಿ ಒಂದ್ಸಲ ಬಿಸಿಯಾಗಿ ಕುದಿಸ್ಕೊ, ಭಾಳ ಕುದಿಸೋದು ಅವಶ್ಯಕತೆ ಇಲ್ಲ. ಯಾಕಂದ್ರೆ ಈಗಾಗಲೆಲ್ಲ ಒಗ್ಗರಣೆ ನಾವು ಏನ್ ಮಾಡಿರ್ತೀವಿ ರೀ, ಹಾಕೊಂಡಿರ್ತೀವಿ ನೋಡ್ರಿ. ಗಟ್ಟಿ ಅನ್ಸೈತಲ್ಲ, ಸ್ವಲ್ಪ ನೀರು ಬಿಸಿ ನೀರು ಮಾಡೀನಿ. ಬಿಸಿ ನೀರು ಮಾಡ್ಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೊಂಡು ಏನು ಮಂದಗಾಗ್ಬೇಕು, ಅದು ಗಟ್ಟಿ ಆಗ್ಬಾರ್ದು, ಅಳಕು ಆಗ್ಬಾರ್ದು ಏನ್ರಿ. ಆ ರೀತಿಯಾಗಿ ನೋಡ್ರಿ ಎಲ್ಲ. ಈಗ ಮತ್ತೆ ಒಂದ್ಸಲ ಕುದಿಸ್ಕೊಂತ ಮುಗಿದೋತ್ರಿ. ಈಗ ನಾವೇನು ಉಪ್ಪು ಖಾರ ಅಥವಾ ಹುಳಿ ಏನ ಇದು ಮಸಾಲೆ ಕಡಿಮೆ ಅನ್ಸ್ರು ಕೂಡ ಇದ್ರಾಗ ಹಾಕೋಬೋದ್ರಿ, ಅಡ್ಜಸ್ಟ್ ಮಾಡ್ಕೋಬೋದು. ಈಗ ಸ್ವಲ್ಪ ಒಂದ್ಸಲ ಕುದಿಬೇಕ್ರಿ ಎಲ್ಲ ಇದು. ಈ ರೀತಿ ಮಂದಗಾಗ್ಬೇಕು ನೋಡ್ರಿ. ಈಗ ನಾ ಈಗಾಗಲೇ bisibele bath ಮಸಾಲ ಮಾಡಿ ಇಟ್ಟೀನಿ ರೀ. ಏನ್ರಿ ವಿಡಿಯೋ ಹಾಕಿನ, ಅದನ್ನು ನೋಡ್ರಿ. bisibele bath ಮಸಾಲ ವಿಡಿಯೋ ನೋಡ್ರಿ. ಈ ರೀತಿ ಒಂದ್ಸಲ ಕುದ್ರೆ ಸಾಕ್ರಿ ಚೆನ್ನಾಗೆಲ್ಲ. ನೋಡ್ರಿ ಸ್ನೇಹಿತರೆ, ರೆಡಿ ಆಗೈತಿ bisibele bath. ಏನ್ರಿ ಈಗ ಏನ್ ಮಾಡ್ತೀನಿ, ಒಂದು ಇದಕ್ಕೆ ಸರ್ವ್ ಮಾಡ್ಕೋತೀನಿ. ಹೆಂಗ್ ಕುದಿಯಾಕತೈತಿ ನೋಡ್ರಿ. ಈ ರೀತಿ ಮಂದಗಾಗಿರ್ಬೇಕ್ರಿ, ಗಟ್ಟಿಯಾಗಿರ್ಬಾರ್ದು, ಚಮಚಲಿ ತಿನ್ನಾಕ ಬರುವಂಗ ಇರ್ಬೇಕ್ರಿ bisibele bath.
ಈಗ ಸ್ಟೋವ್ ಆರಿಸ್ತೇನೆ ರೀ. ಈಗ ಸ್ನೇಹಿತರೆ, ಒಂದು ಪ್ಲೇಟ್ಗೆ ಸರ್ವ್ ಮಾಡ್ತೀನಿ ನೋಡ್ರಿ. ಈಗ ನೋಡ್ರಿ bisibele bath ಯಾವ ರೀತಿ ಕಾಣ್ತದ್ರಿ ನೋಡ್ರಿ ಸ್ನೇಹಿತರೆ. ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಂಡಿನಿ ನೋಡ್ರಿ. ಖಾರ ಬುಂದೆ, ಸ್ವಲ್ಪ ಖಾರ ಬುಂದೆ ಮೇಲೆ ಹಾಕೊಂಡ್ರಿ ಏನ್ರಿ ಖಾರ ಬುಂದೆ. ಆಮೇಲೆ ಸ್ವಲ್ಪ ಶೇವ, ಖಾರ ಶೇವ ತಾರಲ್ರಿ, ದಮ್ ಶೇವ ನೋಡ್ರಿ, ಹಾಕೊಂಡ್ ತಿಂದ್ರೆ ನೋಡ್ರಿ bisibele bath ರೆಡಿ ಆಗೈತಿ. ಮನೆಯಲ್ಲಿ ನಾವು ತಯಾರು ಮಾಡಿದ ಮಸಾಲೆ ರೀ ಇದು ಏನ್ರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ದಿವಸ bisibele bath ವಿಡಿಯೋವನ್ನು ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.